ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. Suma ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ಏನು ವಿಶೇಷತೆ ಐತೆ ಅಂತೇಳಿ ನೋಡೋಣ ಅಂತ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಂ ಬರ್ರಿ ಈಗ ನೋಡೋಣ ಏನು ಮಾಡೋ ಏನು ಮಾಡ್ತೇನೆ, ಏನು ವಿಶೇಷತೆ ಐತೆ ಅಂದ್ರೆ, ನಾನು ಇವತ್ತಿನ ವಿಡಿಯೋದೊಳಗೆ ಬೇಸನ್ ಉಂಡೆ ಮಾಡ್ಬೇಕು ಅಂಥೇಳಿ ಅಂದ್ಕೊಂಡೇನಿ. ಅದಕ್ಕೆ ನಾನು ಏನೇನು ತೊಗೊಂಡೇನಿ, ಏನೇನು ರೆಡಿ ಮಾಡ್ಕೊಂಡೇನಿ ಅಂಥೇಳಿ ನೋಡೋಣ. ಈಗ ಇಲ್ಲೇ ಎರಡು ಬೌಲ್ ಕಡ್ಲಿಬೇಳೆ, ಕಡ್ಲಿಬೇಳೆನ ನಾನು ಮಿಕ್ಸಿ ಒಳಗೆ ಹಾಕೇನಿ. ಅಂಗಡಿ ಒಳಗಿಂದು ಭಾಳ ಸಣ್ಣ ಇರ್ತೈತಿ, ಅದಕ್ಕೆ ಇದು ಕಡ್ಲಿಬೇಳೆ ಮಿಕ್ಸಿ ಒಳಗೆ ಹಾಕಿದ್ರೆ ಒಂಚೂರು ತರಿ ತರಿ ಆಗಂಗೆ ಇರ್ತೈತಲ್ಲ, ಬೇಸನ್ ಉಂಡಿಗೆ ತರಿ ತರಿ ಆಗೋಂಗಿದ್ರನ ಚಲೋ ಆಕತಿ. ಸಣ್ಣಗಿತ್ತಂದ್ರೆ ಬಾಯಿಗೆಲ್ಲ ಒಂಥರ ಅಂಟ ಅಂಟಂಟಾದಂಗೆ ಆಕತ್ತೆ ಅಂತೇಳಿ ನಾನು ಕಡ್ಲಿಬೇಳೆನ ತಂದು ಮನೆ ಸ್ವಲ್ಪ ಬಿಸಿಲಿಗೆ ಹಾಕಿ ಮಿಕ್ಸಿ ಒಳಗೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಎರಡು ಎರಡು ಬೌಲ್ ಕಡ್ಲಿ ಹಿಟ್ಟು ಇಟ್ಕೊಂಡೇನಿ. ಅದಕ್ಕೆ ಒಂದು ಬೌಲ್ ಸಕ್ಕರೆ, ಈ ಸಕ್ಕರೆ ಒಳಗನ ಏಲಕ್ಕಿ ಅದೆಲ್ಲ ಹಾಕಿ ಮಿಕ್ಸಿ ಮಾಡಿ ಇಟ್ಟೇನಿ ಇದನ್ನ. ಆಮೇಲೆ ಅದಕ್ಕೆ ಏಲಕ್ಕಿ, ಇದು ದ್ರಾಕ್ಷಿ, ಗೋಡಂಬಿ ಇಟ್ಕೊಂಡೇನಿ. ಅದಕ್ಕೆ ತುಪ್ಪ ಇಟ್ಕೊಂಡೇನಿ. ಈಗ ಫಸ್ಟಿಗೆ ತುಪ್ಪ ತುಪ್ಪ ಹಾಕ್ತೇನೆ ಈಗ ಇಲ್ಲಿ. ಈಗ ತುಪ್ಪ ಹಾಕಿ ಇದಕ್ಕೆ ಕಡ್ಲೆ ಹಿಟ್ಟು ಹಾಕಿ ಹುರಿತೇನೆ. ಚಂದಾಗಿ ಘಮ ಬರುವಂಗೆ ಕಡ್ಲೆ ಹಿಟ್ಟು ಹಾಕಿ ಹುರಿತೇನೆ. ಇಷ್ಟು ಹಾಕೇನಿ ಈಗ ತುಪ್ಪನ. ಮತ್ತು ಕಡ್ಮೆ ಬಿತ್ತಂದ್ರೆ ಮತ್ತೆ ಮೇಲೆ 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 ಒಂದು ಸ್ವಲ್ಪ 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 ತುಪ್ಪ ಹಾಕ್ಕೊತ ಇರ್ತೇನೆ. ಒಮ್ಮೆ ಭಾಳಷ್ಟು ಹಾಕಂಗಿಲ್ಲ. ಈಗ ಇದನ್ನು ಇಷ್ಟ ಹಿಂಗೆ ಹುರಿತೇನೆ. ಇದನ್ನು ಚಲೋ ಕಲರ್ ಬಿಟ್ಟು ಇದಾಗ್ಬೇಕದು. ಕಲರ್ ಬ ಕಲರ್ ಆಗೋ ಹಸಿ ವಾಸನೆ, ಕಡ್ಲೆ ಹಿಟ್ಟಿಂದ ಹಸಿ ವಾಸನೆ ಎಲ್ಲ ಹೋಗಿ ಹೋಗ್ಬೇಕು. ಹೋಗಿಂದ ಇದು ಕಲರ್ನು ಚೇಂಜ್ ಆಕತಿ ಅದು ಕಡ್ಲೆ ಹಿಟ್ಟಿಂದ. ಹಂಗಾಗುವರೆಗೂ ಹುರಿತೇನೆ. ದಪ್ಪ ದಪ್ಪ ತಳದ ಬಾಳ್ಗಿನ ಇಟ್ಕೊಂಡೇನಿ ಇದನ್ನ. ಇದನ್ನೆಲ್ಲ ಫಸ್ಟಿಗೆ ಸ್ವಲ್ಪ ಹುರಿನಿ. ಇದನ್ನು ಹುರಿದು ತುಪ್ಪ ಎಲ್ಲ ಕ ಹೊರಗೆ ಬರ್ಬೇಕದು. ಇದು ಹುರ್ದಂಗೆ ಹುರಿದಂಗೆಲ್ಲ ಇದೆಲ್ಲ ಇದಕ್ಕೆ ಕೂಡ್ಕೊಂತೈತಿ. ಕೂಡ್ಕೊಂಡು ಆಮೇಲೆ ತುಪ್ಪೆಲ್ಲ ಬಿಟ್ಕೊತ ಬಂತಂದ್ರೆ ಆಮೇಲೆ ಇದನ್ನ ಸ್ವಲ್ಪ ಆರಿಸಿ ಆಮೇಲೆ ಸಕ್ಕರೆ ಪುಡಿ ಹಾಕ್ತೇನೆ. ಹ ಬಿಸಿ ಇದ್ದಾಗ ಹಾಕಿದ್ರೆ ಅದು ಕರಗಿ ಮತ್ತೆಲ್ಲ ತೆಳ್ಳಗಾಗ್ಬಿಡ್ತೈತಿ. ಅದಕ್ಕೆ ಸ್ವಲ್ಪ ಆರಿಂದ ಇದಕ್ಕೆ ಸಕ್ಕರೆ ಪುಡಿ ಹಾಕ್ತೇನೆ. ಈಗ ಇದಿಷ್ಟೇ ಮೊದ್ಲಿಷ್ಟು ತುಪ್ಪ ಹಾಕೇನೆ. ಈಗ ಇದಕ್ಕೆ ಇದಿಷ್ಟು ಮೊದಲೆಲ್ಲ ಒಂಚೂರು ಇದಾಗಲಿದೆ. ಇದು ಮತ್ತೊಂದು ಸ್ವಲ್ಪ ಕಡಿಮೆ ಬಿತ್ತಂದ್ರೆ ಕಡಿಮೆ ಬಿತ್ತಂದ್ರೆ ಮೇಲೆ ಮೇಲೆ ಮತ್ತೊಂದು ಒಂದು ಎರಡು ಎರಡು ಸ್ಪೂನ್ ತುಪ್ಪ ಹಾಕಿ ಇದನ್ನು ಹುರಿತೇನೆ ಅಂತ ನೋಡ್ರಿ. ಈಗೆಲ್ಲ ಈಗ ಪರ್ಫೆಕ್ಟಾಗಿ ಆತೀಗದು. ಎಲ್ಲ ಹಸಿ ವಾಸನೆನೂ ಹೋತು ಕಡ್ಲೆ ಹಿಟ್ಟಿಂದು. ಆ ನಂತರ ಇದು ಎಲ್ಲ ತುಪ್ಪದೊಳಗೆಲ್ಲ ಕೂಡ್ಕೊಂಡು ಕಡ್ಲೆ ಹಿಟ್ಟೆಲ್ಲ ಮಿಕ್ಸ್ ಆಗಿ ಈಗ ನೋಡ್ರಿ ಈಗೆಲ್ಲ ತುಪ್ಪೆಲ್ಲ ಹೆಂಗೆ ಬಿಡಾಕುಂತೈತಿ. ಈಗ ಆಗಳ ಉದುರು ಉದುರು ಇತ್ತಲ್ಲ, ಈಗ ಮೆತ್ತಗಾಗ್ಬಿಡ್ತಿ ಈಗ ಅದು. ಅಂದ್ರೆ ತುಪ್ಪ ಅದಕ್ಕೆಲ್ಲ ಹೊಂದ್ಕೊಂಡು ಹುರ್ ಹುರಿದು ತುಪ್ಪೆಲ್ಲ ಬಿಡಾಕುಂತೈತಿ ನೋಡ್ರಿ. ಎರಡು ಬೌಲ್ ಕಡ್ಲೆ ಹಿಟ್ಟಿಗೆ ನಾನು ಇದು ಜಿ ಆರ್ ಬಿ ತುಪ್ಪ ನೂರು ಗ್ರಾಮ್ ನೂರು ಗ್ರಾಮ್ ತುಪ್ಪ ಹಿಡಿತು ನೋಡ್ರಿ ಇದಕ್ಕೆ ಅಷ್ಟೇ. ಅದೇ ನೋಡ್ರಿ ಅದ ಎಲ್ಲ ಹೆಂಗೆ ಇದಾಗಕುಂತೈತಿ, ತುಪ್ಪೆಲ್ಲ ಹಿಂಗಿದು ಬರಾಕುಂತೈತಿ. ಈಗ ಇನ್ನೊಂದು ಎರಡು ನಿಮಿಷ ಇಷ್ಟು ಹುರಿದು ಇದನ್ನ ಗ್ಯಾಸ್ ಆಫ್ ಮಾಡಿಬಿಡ್ತೇನೆ. ಗ್ಯಾಸ್ ಆಫ್ ಮಾಡಿ ಅದು ಸ್ವಲ್ಪ ತಣ್ಣಗಾಗಿಂದ ಇದಿಷ್ಟು ಸಕ್ಕರೆ ಪೌಡ್ರ್ ಹಾಕ್ತೇನೆ. ಇವೆರಡು ಗೋಡಂಬಿ ದ್ರಾಕ್ಷಿ ಇದ್ರಾಗ ಹಾಕಿ ಬಿಸಿ ಬಿಸಿ ಇದ್ದಾಗನ ಕಟ್ಟಿಬಿಡ್ಬೇಕ್ರಿ. ಇದನ್ನ ಕಟ್ಟಿದ್ರೆ ಚಲೋ ಆಕತ್ ನೋಡ್ರಿ. ಭಾಳ ಅಂದ್ರೆ ಭಾಳ ಮೆತ್ತಗಾತ್ ನೋಡ್ರಿ ಇದು. ದ ಹ್ಞೂ ಪರ್ಫೆಕ್ಟಾಗಿ ಬಂತೀಗ. ಈಗ ಒಂದು ಎರಡು ನಿಮಿಷ ಇದು ಆರ್ಲಿದು. ಆರ್ತಂದ್ರೆ ಈಗ ಸಕ್ರೆ ಹಾಕ್ಬೋದು. ಈಗ ಸಕ್ರೆ ಹಾಕಿದ್ರೆ ಮತ್ತೆ ಅಳ್ಳಕಾಗ್ಬಿಡ್ತೈತಿ. ಒಂದೆರಡ ಎರಡು ನಿಮಿಷ ಒಂಚೂರು ಆರು ಆರೈತಪ್ಪ ಅಂತ ಬಿಸಿ ಬಿಸಿ ಉಗುರು ಬೆಚ್ಚಗಾಯಿತಂದ್ರೆ ಆ ಸಕ್ರೆ ಪೌಡ್ರ್ ಹಾಕಿ ಚಲೋ ಹೊತ್ನಾಗ ಇದನ್ನ ಕಲಿಸಿ ಅದ್ರಾಗನ ಇವು ಗೋಡಂಬಿ ದ್ರಾಕ್ಷಿ ಹಾಕಿ ಉಂಡೆ ಕಟ್ಟಿ, ಬಿಸಿ ಬಿಸಿ ಇದ್ದಾಗನ ಉಂಡೆ ಕಟ್ಟಿಬಿಡ್ತೇನೆ ರೀ. ಭಾಳೇನು ಆಗಂಗಿಲ್ಲ ಇವು. ನಮ್ಗೆ ತಿನ್ಬೇಕನ್ಸಿತ್ತ, ಭಾಳ ದಿನ ಆಗಿತ್ತು, ಅದ್ರ ಸಂಬಂಧ ಹಂಗಾರ ಮಾಡಿದ್ರಾತ ಅಂತಂದು ಸ್ವಲ್ಪ ಮಾಡೇನಿ. ಎಷ್ಟಾಕ್ಕವು ನೋಡೋಣ ಈಗ ಇದ್ರಾಗ. ನೋಡ್ರಿ, ಈಗ ಇಷ್ಟೆಲ್ಲ ರೆಡಿ ಆದ್ವು. ಏಳು ಕರೆಕ್ಟ್ ಏಳು ಅದು ನೋಡ್ರಿ. ಭಾಳ ಅಂದ್ರೆ ಭಾಳ ಸುಡಾಕುಂತಿತ್ತು. ಅದ್ರ ಸಲುವಾಗಿ ನಾ ಕೈಲೇ ಕಟ್ಟಲಿಲ್ಲ, ಇದನ್ನು ಮಾಡಿದೆ. ಒಂದು ಬೌಲಿಗೆ ಹಾಕಿ, ಬೌಲ್ನಾಗ ಹಾಕಿ ಹಾಕಿ ಇದನ್ನು ಮಾಡಿದೆ. ಅದಕ್ಕೆ ಇವು ಏಳು ಅದು ಇಷ್ಟು ದಪ್ಪ ದಪ್ಪ ಆದವು. ಕೈಯಾಗ ಆಗಿದ್ರೆ ಒಂದು ಹತ್ತು ಹನ್ನೆರಡು ಹಾಕಿದ್ವು. ಇರಲಿ ಬಿಡು, ಅವು ಕೈಲೇ ಕಟ್ಟಿದ್ದು ಉಂಡೆಗೆ ಸಣ್ಣ ಸಣ್ಣ ಮಾಡಿದ್ರು ಎರಡೆರಡು ತಿನ್ನೋದು, ಇವನ್ನ ಒಂದೊಂದು ತಿನ್ನಕ್ಕೆ ಬರ್ತೈತೆ ಅಂಥೇಳಿ ಹಿಂಗೆ ಮಾಡೇನಿ ನೋಡ್ರಿ. ಹಿಂಗೆ ಭಾಳ ಚಲೋ ಆಗ್ಯಾವ ನೋಡ್ರಿ. ಇನ್ನೂ ಸುಡಾಕತ್ತಾವು. ಕೈಯಾಗ ಕಟ್ಟಾಕ ಭಯಂಕರ ಸುಡಾಕುಂತಿತ್ತು. ಅದ್ರಾಗ ಈಗ ಮೊದ್ಲು ಬ್ಯಾಸ್ಗೆ ಮತ್ತೊಂದು ಸ್ವಲ್ಪ ಕೈ ಚೂರು ಚೂರು ಅಂತೈತೆ ಅಂಥೇಳಿ ಬ್ಯಾಡ ಬಿಡ ಅಂತಂದು ಬೌಲ್ನಾಗ ಹಾಕಿ ಹತ್ತಿಗೆ ಹತ್ತಿಕ್ಕಿಟ್ಟೆ. ಭಾಳ ಚಲೋ ಆಗ್ಯಾವ ನೋಡ್ರಿ. ಇಷ್ಟೇ ಒಂದು ಸಲ ಈ ಟೈಪ್ ಮಾಡಿರಿ ನೀವು.